ಬಗ್ಗೆ ಸರ್ಜರಿ ಮಾಡೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ.
ಓಕೆ, ಅದನ್ನು ಸಿ ಎಮ್ ಅವ್ರು ಕೇಳ್ಬೇಕು. ಯಾಕಂದ್ರೆ ಮಾಡೋದು ಅಧಿಕಾರ ಬಿಡೋದು ಅವ್ರಿಗಿದೆ, ನಮಗಂತೆ ಅಧಿಕಾರ ಇಲ್ಲವೇ ಇಲ್ಲ. ನಾವು ಕೇಳಿದ್ದೀವಿ ಮಾಡ್ತಾರಂತ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಅಷ್ಟೇ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಸಾಕಷ್ಟು ಸಂಚಲನ ಮೂಡಿಸಿದೆ ಸರ್.
ಸರ್, ಈ ಮೌಲ್ಯಮಾಪನ ಮಾಡ್ತೀವಿ ಅಂತ ಯಾವ
ಡಿ ಕೆ
ಹಾಂ,
ಮಾನದಂಡಗಳ?
ಶಿವಕುಮಾರ್ ಅವರು ಮಂತ್ರಿಗಳಿಗೆ ಎರಡು ವರ್ಷ ಆದ್ಮೇಲೆ ಅಧಿಕಾರ ತ್ಯಾಗ ಮಾಡಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಿದ್ದೀವಿ ಅಂತಕ್ಕಂಥ ಹೇಳಿಕೆ
ಯಾವ್ದ್ರಿ?
Minister shuffle
sir ಡಿ ಕೆ ಶಿವಕುಮಾರ್ ಅವರು.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಅದು ನೋಡೋಣ, ಇದು ಅದು ಯಾವ ರೀತಿ ಸಂದೇಶ ಬರ್ತದೆ ಗೊತ್ತಿಲ್ಲ.
ಸರಿ ಸರಿ, C M D C M ಇಬ್ರು ಡೆಲ್ಲಿಗೆ ಹೋಗಿದ್ದಾರೆ, ಏನ್ ಸರ್?
ಹೌದು, ಏನಂದರೆ ಕೆಲಸ ಇದ್ದಾರೆ ಅವರು. ಒಬ್ಬರು ರಾಜ್ಯದ ಮುಖ್ಯಮಂತ್ರಿ, ಒಬ್ಬರು ಉಪಮುಖ್ಯಮಂತ್ರಿ, ಅವ್ರದ್ದೇ ಆದಂಥ ದೊಡ್ಡ ಖಾತೆಗಳಿದೆ. ಸಂಬಂಧಪಟ್ಟಂಥ ಮಂತ್ರಿಗಳನ್ನ ಭೇಟಿ ಆಗಬೇಕು ಅಥವಾ ನಮ್ಮ ವರಿಷ್ಠರ ಭೇಟಿ ಆಗಬೇಕು. ಏನು ಇದ್ದಿರ್ಬೇಕು, ಏನಾರ ಕಾರ್ಯಕ್ರಮ ಇರ್ಬೇಕು, ಕೆಲಸ ಇರ್ಬೋದು.
ಏನ್ Minister Minister ರೀಶಫಲ್ ಪಟ್ಟಿ.
ಅಲ್ಲ, ಏನು ಪಟ್ಟಿ ಹಿಡ್ಕೊಂಡು ಹೋಗಿದಾರಂತೇನೋ ಸರ್ ಮಾಹಿತಿ.
ಸರ್ಜರಿ ಬಗ್ಗೆ ಏನೋ ಪಟ್ಟಿ.
ನೋಡಿ, ನೀವು ಅವ್ರನ್ನೇ ಕೇಳಬೇಕು, ಪಟ್ಟಿ ಹಿಡ್ಕೊಂಡು ಹೋಗ್ಯಾರೋ ಹಂಗೆ ಹೋಗ್ಯಾರೋ ಹೆಂಗೆ ಹೋಗ್ಯಾರೋ ನಮಗೇನು ಗೊತ್ತಾಗೋದು ಹೇಳ್ರಿ. ಅವ್ರು ಹೋಗಿದ್ದಾರೆ, ಯಾಕೆ ಹೋಗಿದಾರೋ ಎದಕ್ಕೆ ಹೋಗ್ಯಾರ ಅಂತ ನೀವೇ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅದು ಏನು ಅಲ್ಲಿ ಉತ್ತರ ಸಿಗ್ಬೋದು.
Sir, K P C C ಅಧ್ಯಕ್ಷ ಬದಲಾವಣೆ ಚರ್ಚೆ ಬರ್ತಾ ಇದೆ ಈಗ.
ಚರ್ಚೆ ಭಾಳ ಸಿದ್ಧ ಇದೆ ರೀ, ಈಗೆಲ್ರಿ
ಈಗ ಮತ್ತೆ ಅದು ಮುನ್ನೆಲೆಗೆ ಬಂದಿದೆ.
ಸರ್ಕಾರ ಇದ್ದ ಇದೆ, ಚರ್ಚೆ ಇದ್ದೇ ಇದೆ, ಹೊಸದೇನಲ್ಲ, ಚರ್ಚೆ ಇದ್ದೇ ಇದೆ.
ಏನಾಗುತ್ತೆ?
ಸರಿ, ಮಂತ್ರಿ ಮಂತ್ರಿಗಳ ಮ- ಕಾರ್ಯವೈಖರಿ ಬಗ್ಗೆ ಮೌಲ್ಯಮಾಪನ ಮಾಡೋದನ್ನು ಅಂತ ಏನೋ ಮಾತು ಕೇಳಿ ಬರ್ತಾ ಇದೆ. ಯಾವ ಮಾನದಂಡಗಳನ್ನ ಇಟ್ಕೊಂಡು ಇದು ಮಾಡ್ತಾರೆ?
ಅಲ್ಲ, ಆ ಆ ಥರ ಏನು ನಮ್ಗೆ ಇನ್ನೂ ಮಟ್ಟ ಕೇಳಿಲ್ಲ. ಕೇಳಿದ್ರೆ ಹೇಳ್ತೀವಿ ಯಾವ ರೀತಿ ಅಂತ ಮೌಲ್ಯಮಾಪನ ಏನವರು.
ಯಾಕಂದ್ರೆ ಈಗ ಮಂತ್ರಿ ಇದು ಕ್ಯಾಬಿನೆಟ್ ರೀಶಫ್ಲಿಂಗ್ ಬಗ್ಗೆ ಬಂದಾಗ ಅದ್- ಆ ಮಾತು ಬಂದಿದೆ ಅದು.
ಇನ್ನೂ ಅದ್ರ ಬಗ್ಗೆ ನಮ್ಗೆ ಯಾರು ಕೇಳಿಲ್ಲ, ಏನು ಮಾಹಿತಿ ಅಂತ.